ನ್ಯಾಯಗಳು ಮಾಡೋದು, ಹಣ ತಗೊಳ್ಳೋದು, ಪೊಲೀಸ್ ಸ್ಟೇಷನ್ ಫೋನ್ ಮಾಡ್ತೀನಿ ಅಂತ ಹೇಳೋದು, ಹಣ ತಗೊಳ್ಳೋದು. ಸುಮಾರು ಜನ ನೋಡಿದ್ದೀನಿ ಹೋರಾಟಗಾರರಲ್ಲಿ, ನಾನೇ ಕಣ್ಣಾರ ನೋಡಿದ್ದೀನಿ. ಅದರಲ್ಲಿ ಹೋರಾಟಗಾರರು ಸುಮಾರು ಜನ ನನ್ನ ಸ್ನೇಹಿತರು ಇದ್ದಾರೆ. Srinivas ಅಂತ ಕೋಲಾರದಲ್ಲಿ ಸಮಾಜ ಸೇವೆ ಮಾಡ್ತಾ ಇದ್ದೀನಿ. ನಾನು ಭಾಷಣ ಮಾಡಕ್ ಹೋಗೋದಿಲ್ಲ, ಯಾಕಂದ್ರೆ ಎಲ್ಲ ಹೊಟ್ಟೆಸಿದೆ. ಮಾವಳ್ಳಿ ಶಂಕರಣ್ಣ ನನ್ನ ಅಣ್ಣ, ಮಾವಳ್ಳಿ ಶಂಕರಣ್ಣನವರು ಮಾತನಾಡೋದು ಸುಮಾರಿದೆ. ಒಂದೇ ಒಂದು ಬಗ್ಗೆ, ಅವ್ರ ಬಗ್ಗೆ ಒಂದು ನಿಮಿಷ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ. ನಾನು ಚಿಕ್ಕ ಹುಡುಗ, ನಾನು 16ರಿಂದ 18 ವರ್ಷ ಹುಡುಗ ಇದ್ದಾಗ ಬೆಂಗಳೂರಿನಲ್ಲಿ ಒಂದು ಪ್ರತಿಯೊಂದು ಜನ MLAಗಳ ಹತ್ರ ಹೋಗ್ತಾ ಇರಲಿಲ್ಲ, MPಗಳ ಹತ್ರ ಹೋಗ್ತಾ ಇರಲಿಲ್ಲ. ಇನ್ಕ್ಲೂಡಿಂಗ್ ನಾನು ಸಮೇತ, ನಮ್ಮ ಅಣ್ಣ ಸಮೇತ ಎಲ್ಲರೂ ಹೋಗ್ತಾ ಇದ್ರು ಕೆಲಸ ಕಾರ್ಯಗಳು ಮಾಡ್ಕೊಳ್ಳೋಕೆ ಇದೇ ಮಾವಳ್ಳಿ ಶಂಕರನ ಹತ್ರ ಮತ್ತು ಬಿ ಗೋಪಾಲ್ ಅವ್ರ ಹತ್ರ. ಇದು ಗೊತ್ತೋ ಗೊತ್ತಿಲ್ಲ ಗೊತ್ತಿಲ್ಲ. ಸೊ ಎಲ್ಲರೂ, ನಾನು ಚಿಕ್ಕ ವಯಸ್ಸಿನಲ್ಲೇ ನಾನು ತಾಲೂಕ್ ಪಂಚಾಯತಿ ಮೆಂಬರ್ 18 ವರ್ಷದಲ್ಲಿ ಕಾಂಗ್ರೆಸ್ಸಿಂದ ಗೆದ್ದಿದ್ದೆ. ನಾನು ಕಾಂಗ್ರೆಸ್ಸಿಂದ ಗೆದ್ದಿದ್ರು ನಾವು ಹೋಗ್ತಾ ಇದ್ದು ನಮ್ಮ ಅಣ್ಣ ಎಲ್ಲರೂ ಬೆಳಗ್ಗೆ ಓಡೋಗ್ತಾ ಇದ್ದಿದ್ದೆ ಮಾವಳ್ಳಿ ಶಂಕರನ ಹತ್ರ. ಒಂದು ಪೊಲೀಸ್ ಅವ್ರು ಯಾರೋ ನಾ ಕಂಪ್ಲೇಂಟ್ ಆಗಕ್ಕಿಲ್ಲ, ಓಡೋಗ್ತಾ ಇದ್ದೆ ಮಾವಳ್ಳಿ ಶಂಕರನ ಹತ್ರ. ಒಂದು ಜಮೀನು ವ್ಯಾಜ್ಯಗಳಾಗಕ್ಕಿಲ್ಲ, ರೆಡ್ಡಿಸ್ ಆಗಲಿ ಗೌಡಾಸ್ ಆಗಲಿ ಎಲ್ಲ ಕ್ಯಾಸ್ಟ್ ಅವರು ಅವ್ರ ಮನೆ ಬಾಗಿಲಲ್ಲಿ ಇರ್ತಾ ಇದ್ರು. ಸೊ ಅವರು ಹಣ ಮಾಡ್ಬೇಕಂತ ವ್ಯಾಮೋಹ ಏನಾನ ಇದ್ದಿದ್ರೆ ಇವತ್ತು ಸಾವಿರಾರು ಕೋಟಿ ಒಡೆಯಾಗ್ತಾ ಇದ್ರು ಬೆಂಗಳೂರಲ್ಲಿ. ಇದು ನನ್ಗೆ ಗೊತ್ತಿದೆ, ಬೇರೆಯವ್ರಿಗೆ ಗೊತ್ತಿಲ್ಲ. ಸೊ ನಾವೆಲ್ಲ ಬಿಸ್ನೆಸ್ ಮಾಡ್ಕೊಂಬಂದು ಅವ್ರು ಹಿಂಗೋ ನಾವು ಇಂಪ್ರೂವ್ ಆಗಿದ್ವಿ. ಹೋರಾಟದಲ್ಲೇ ತನ್ನ ಜೀವನ, ತನ್ನ ಜೀವ ಮುಡಿಪಾಗಿದ್ದಂಥ ವ್ಯಕ್ತಿ ಮಾವಳ್ಳಿ ಶಂಕರಣ್ಣ. ಸೊ ಯಾರಿಗೆ ಕೇಳಿ ಬೆಂಗಳೂರಲ್ಲಿ ಹೇಳ್ತಾರೆ, ಮಾವಳ್ಳಿ ಶಂಕರಣ್ಣ ಸಂಘಟನೆಯಲ್ಲಿದ್ದಾರೆ, ಕರಪ್ಷನ್, ದುಡ್ಡಿನ ಇದ್ದಾರ, ಜಮೀನು ವ್ಯಾಜ್ಯಗಳನ್ನ ನ್ಯಾಯ ಮಾಡಿದ್ರೆ ದುಡ್ಡು ತಗೊಳ್ತಾರ, ಯಾರನ್ನ ಪೊಲೀಸ್ ಸ್ಟೇಷನ್ಗೆ ಮನೆ ಬಾಗಿಲಿಗೆ ಹೋದ್ರೆ ಬೆಳಿಗ್ಗೆ ಏನನ್ನ ಯಾರ ಮನೇಲಿ ಪೊಲೀಸ್ ಕಂಪ್ಲೇಂಟ್ ಆಯ್ತು, ಏನೋ ಗಲಾಟೆಗಳು ಪಕ್ಕದ ಪಕ್ಕದ, ಏ ಬೆಳಗ್ಗೆ ಏ ನಡೀಲ್ಲ ಮಾಡ್ಪೇಲೆ ನಡೀಲ್ಲ, ಕಾತಲ್ ಕಾತಲ್ಲೇ ಮಾಡ್ಪೇಲೆ ನಡೀಲ್ಲ ಅಂತ ಇದ್ರು. ಮಾಡ್ಪೇಲೆ ಎಲ್ಲಂದ್ರೆ ಮಾವಳ್ಳಿ, ಮಾಡ್ಪೇಲೆ ನಡೀಲ್ಲ ಅಂತ ಇದ್ರು. ಎಲ್ಲ ಮಾವಳ್ಳಿ ಶಂಕರಣ್ಣ ಮನೆ ಹತ್ರ ಇರ್ತಾ ಇದ್ರು. ಆನೇಕಲ್ ಆಗಲಿ, ಬೆಂಗಳೂರು ಸೌತ್ ಆಗಲಿ, ಸರ್ಜಾಪುರ ಆಗಲಿ, ಕನಕಪುರ ರೋಡ್ ಆಗಲಿ, ಹೊಸೂರು ರೋಡ್ ಆಗಲಿ, ಎಲ್ಲರೂ ನನ್ನ ಕಣ್ಣಾರ ನೋಡಿರೋ ದೇಶ. ನಾವು ಚಿಕ್ಕ ಹುಡುಗರು, ಮಾವಳ್ಳಿ ಶಂಕರಣ್ಣ ಫ್ಲೆಕ್ಸ್ ಇರ್ಲಿಲ್ಲ ಆಗ, ಎಲ್ಲ ಸುಮಾರು ವರ್ಷಗಳಿಂದ ಫ್ಲೆಕ್ಸ್ ಇರಲಿಲ್ಲ, ಚಿಕ್ಕದು ಪಾಂಪ್ಲೆಟ್ ಇತ್ತು. ಆ ಪಾಂಪ್ಲೆಟ್ನ ನಾನು ನಮ್ಮ ಅಣ್ಣ ಗೋಡೆ ಮೇಲೆ ನಿಲ್ಸಿದ್ದೀವಿ, ಇದೇ ಮಾವಳ್ಳಿ ಶಂಕರಣ್ಣ ಅಂತ. ನಾನು ಮಾವಳ್ಳಿ ಶಂಕರಣ್ಣ ಬರೋದು ನಂಗೆ ಗೊತ್ತಿಲ್ಲ. ಸೊ ರಂಗಣ್ಣ ಅವ್ರು ನನಗೆ ಬಂದು ಶಂಕರಣ್ಣ ಬರ್ತಾರೆ ಅಂತ ಹೇಳಿದ್ರು. ಸರಿ ಬಿಡಪ್ಪ, ಎಲ್ಲ ಸಂಘಟನೆಗಳು ಎಲ್ಲಾದ್ರು ಯಾರು ಅಂತ ಕೇಳಿದೆ. ಮಾವಳ್ಳಿ ಶಂಕರಣ್ಣ ಅಂತ ತಕ್ಷಣ ಜುಮ್ಮನ್ ಬಿಡ್ತು ನನಗೆ, ಅಣ್ಣ ನಾನು ಬರ್ತೀನಿ ಅಂತ ಶ್ರೀರಂಗಣ್ಣ ಹತ್ರ ಹೇಳಿದೆ, ಕುಟೇರಿ ಅಶ್ವತ್ಥಣ್ಣ ಹತ್ರ ಹೇಳಿದೆ, ಅಂಬರೀಷ್ ಹತ್ರ ಹೇಳಿದೆ. ಸೊ ಅಂಬರೀಷ್ ಇದೇ ಗಾನ ಸುಮಾರು ಜನ ಹೋರಾಟಗಾರರು ನೋಡಿದ್ದೀವಿ.
ಇದು ಮಾವಳ್ಳಿ ಶಂಕರ್ ಅವ್ರನ್ನ ಅವರು ನಡೆ ನುಡಿ ಹಾಗೂ ಅವ್ರು ಏನೇನು ಮಾತಾಡ್ತಾರೆ, ಏನೇನು ಹೋರಾಟ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಸ್ವಲ್ಪ ಇಲ್ಲಿ ಎಲ್ಲರೂ ಒಂದೊಂದು ಅವರ್ ಎರಡು ಅವರ್ ಭಾಷಣ ಮಾಡೋರು ಇರೋದು ವೇದಿಕೆ ಮೇಲೆ. ಕೊಟ್ಟರೆ 2 ಅವರ್ ಭಾಷಣ ಎಲ್ಲರೂ ಮಾತಾಡ್ತಾರೆ. ಆದ್ರೆ ಕರಪ್ಷನ್ ಇರಬಾರ್ದು. ನಾನು ತುಂಬಾ ವ್ಯಕ್ತಿಗಳು ನೋಡಿದ್ದೀನಿ, ಕೇವಲ ಹೋರಾಟಗಾರರಲ್ಲಿ ಸುಮಾರು ಕೇವಲ ಬೆರಳೆಣಿಕೆಯಷ್ಟು 3-4 ಜನ ಮಾತ್ರ ಕರಪ್ಷನ್ ಇಲ್ಲದೆ ಇರೋದು, ಮಿಕ್ಕಿದೆಲ್ಲರೂ ಕರಪ್ಷನ್ ಇದ್ದಾರೆ. ನ್ಯಾಯಗಳು ಮಾಡೋದು, ಹಣ ತಗೊಳ್ಳೋದು, ಪೊಲೀಸ್ ಸ್ಟೇಷನ್ ಫೋನ್ ಮಾಡ್ತೀನಿ ಅಂತ ಹೇಳೋದು, ಹಣ ತಗೊಳ್ಳೋದು, ಸುಮಾರು ಜನ ನೋಡಿದ್ದೀನಿ ಹೋರಾಟಗಾರರಲ್ಲಿ. ನಾನೇ ಕಣ್ಣಾರ ನೋಡಿದ್ದೀನಿ. ಅದರಲ್ಲಿ ಹೋರಾಟಗಾರರು ಸುಮಾರು ಜನ ನನ್ನ ಸ್ನೇಹಿತರು ಇದ್ದಾರೆ. ಆದರೆ ಮಾವಳ್ಳಿ ಶಂಕರ ರಂಗಣ್ಣನ ಕೇಳಿದೆ, ಹಣ ಕರಪ್ಷನ್ ಇಲ್ಲ, ಅವರು ತುಂಬಾ ಅವರ ಜೀವನನೇ ಮುಡುಪಾಗಿಟ್ಕೊಂಡಿದ್ದಾರೆ ಹೋರಾಟಕ್ಕೋಸ್ಕರ. ಇದೇ ಕಾರಣ ಬೆಂಗಳೂರಲ್ಲಿ ಜಮೀನು ರೇಟ್ ಜಾಸ್ತಿ, ಒಂದು ನ್ಯಾಯ ಮಾಡಿದ್ರೆ ನೂರಾರು ಕೋಟಿಗಳಿದೆ. ನ್ಯಾಯ ಆ ಕಡೆ ಈ ಕಡೆ ಮಾತಾಡಿ ಪರ್ಸೆಂಟೇಜ್ ಇಟ್ಕೊಂಡ್ಬಿಟ್ಟಿದ್ರೆ ರೆಡ್ಡಿಸು ಅಷ್ಟೇ ಅವ್ರ ಮನೆ ಬಾಗಿಲೆ, ಗೌಡನ್ಸು ಅಷ್ಟೇ ಅವ್ರ ಮನೆ ಬಾಗಿಲೆ. ಸುಮಾರು ಜನ ನಮ್ಮ ಅಣ್ಣ ನ್ಯಾಯಗಳು ಮಾಡಿಸಿದ್ದಾರೆ, ಸುಮಾರು ದೊಡ್ಡ ದೊಡ್ಡ ನ್ಯಾಯಗಳೆಲ್ಲ ಮಾಡಿಸಿದ್ದಾರೆ. 1 ರೂಪಾಯಿ ತಗೊಂಡಿದ್ದಾರೆ ಅಂತಿದ್ರೆ ಮಾವಳ್ಳಿ ಶಂಕರಣ್ಣ. ಆಮೇಲೆ ಒಂದು ಚಿಕ್ಕದು, ಎಲ್ಲರೂ ಕಷ್ಟಪಟ್ಟು ಒಂದೇ 1,000 ಪಾಂಪ್ಲೆಟ್ ಉಳಿಸೋದು ಕಷ್ಟ ಆಗ. ಇದೇ ಮಾವಳ್ಳಿ ಶಂಕರಣ್ಣ ಅವ್ರಿಗೆ 1,000 ಪಾಂಪ್ಲೆಟ್ ಹೊಡ್ಸೋದು ಆಗಿನ ಕಾಲದಲ್ಲಿ ತುಂಬಾ ಕಷ್ಟ. ಆಗ ನಾನು 15 ವರ್ಷ ಹುಡುಗ, ನಾವು ಆ 1,000 ಪಾಂಪ್ಲೆಟ್, 2,000, 1,500 ಪಾಂಪ್ಲೆಟ್ ಹೊಡ್ಸ್ತಾ ಇದ್ದಿದ್ದು. ಅದನ್ನ ನಾವು ಗೋಡೆಗಳ ಮೇಲೆ ಮತ್ತದು ಅದೆಲ್ಲ ಮತ್ತೆ ನಾನು ನಿರ್ಮಾಣ ಮಾಡಿದ್ದೆ ಮಾವಳ್ಳಿ ಶಂಕರಣ್ಣ ಅವ್ರಿಗೆ. ಆದ್ರೆ ಮನೆ ಹತ್ರ ಹೋದ ತಕ್ಷಣ ಎಂಥವರ ಪೊಲೀಸ್ ಆಫೀಸರ್ ಆಗಲಿ, IAS officer ಆಗಲಿ, IPS officer ಆಗಲಿ, ಸರ್ಕಲ್ ಇನ್ಸ್ಪೆಕ್ಟರ್ ಆಗಲಿ, SP ಆಗಲಿ, ಟಕ್ಕನ್ ಫೋನ್ ಎತ್ತಿದ್ದೆ ಮಾವಳ್ಳಿ ಶಂಕರಣ್ಣ. ಯಾರು ಜನ MLA ಹತ್ರ ಹೋಗ್ತಾ ಇರಲಿಲ್ಲ, ಇದು ನಿಜ, ಇದು ಮಾವಳ್ಳಿ ಶಂಕರಣ್ಣ ಅವ್ರಿಗೆ ಗೊತ್ತಿದೆ. ಯಾರು MLA ಹತ್ರ ಹೋಗ್ತಾ ಇರಲಿಲ್ಲ, MPಗಳ ಹತ್ರ ಹೋಗ್ತಾ ಇರಲಿಲ್ಲ, ಎಲ್ಲ ನಡೀಲ್ಲ ಮಾವಪ್ಪ ಶಂಕರ ಅಂತಾರೆ. ಸೊ ಎಲ್ಲರೂ ಮಾವಳ್ಳಿ ಶಂಕರ ಹತ್ರ ಹೋಗ್ತಾ ಇದ್ರು. ಎಲ್ಲರ ಭಾಷಣ ಈಗ ಸಂವಿಧಾನ ಉಳಿಸೋಕೆ ಭಾಷಣ ಮಾಡೋಕ್ಕೆ ಎಲ್ಲರೂ ಈಗ ರೆಡಿ ಇದ್ದಾರೆ. ನಾನು ಹೆಚ್ಚಾಗಿ ನಾನೇನು ಮಾತಾಡಲ್ಲ, ಎಲ್ಲ ಅವರೇ ಮಾತಾಡ್ತಾರೆ. ಚೇತನ್ ಸರ್, ಒಂದೇನಂದ್ರೆ ನನಗೆ ಅಗ್ನಿ ಪೇಪರ್ ಶ್ರೀಧರನ್ ಅವರು ನನಗೆ ತುಂಬಾ ಆತ್ಮೀಯ. ನಾನು ಆ ದಿನಗಳು ಪಿಕ್ಚರ್ ಮಾಡಕ್ ಬಂದಾಗ, ಅವ್ರು ಹೀರೋ ಮಾಡಕ್ ಬಂದಾಗ ನಾನು ಅಲ್ಲಿದ್ದೆ. ಎಲ್ಲಿ ಶ್ರೀಧರ್ ಬಚ್ಚನ ನನ್ನ ಮನೆ ಹತ್ರ ಮಾತಾಡ್ಕೊಂಡಿದ್ದೆ ನಾನು. ಇವ್ರು ಬಂದ್ರು, ಹೀರೋ ಸೆಲೆಕ್ಟ್ ಆದ್ರು, ಎಲ್ಲ ಆಯ್ತು. ಆಗಕ್ಕೂ ಆಗ ನೋಡೋದು ಚೇತನ್ ಸರ್ಗುನು, ಈಗ ನೋಡೋ ಚೇತನ್ ಸರ್ಗು ನನಗೆ ಜುಮ್ ಅಂತ ಇದೆ. ಆದ್ರೆ ಈಗ ತಾನೇ ನನಗೆ ಅಣ್ಣ, ನಾನು ಮಾವಳ್ಳಿ ಶಂಕರಣ್ಣ ಕೇಳಿದೆ, ಅಣ್ಣ ಕರೆಕ್ಟು ಇಷ್ಟೆಲ್ಲ ವಾದ ಮಾಡ್ತಾರಲ್ಲ, ಇವ್ರು ಮೂಲ ಜಾತಿ ಯಾವ್ದಣ್ಣ ಅಂತ ಈಗ ಕೇಳಿದೆ. ಲಿಂಗಾಯತರು ಅಂದ್ರು. ನನಗೆ ಜುಮ್ ಅಂತು ಅಷ್ಟು ಹೋರಾಟ ಮಾಡ್ತಾರೆ ಅಂತ ಹೇಳಿದ್ರೆ, ಸೊ ನಾನು ಏನಪ್ಪ ಇದು, ಈಗ ಕರ್ನಾಟಕದಲ್ಲಿ ಹೆಚ್ಚಿನ ಜನಸಂಖ್ಯೆ ಇರೋದು ಲಿಂಗಾಯತ ಸಮಾಜ, ಅದರ ವಿರುದ್ಧವಾಗಿ ಎಲ್ಲರ ವಿರುದ್ಧವಾಗಿ ಸಮಾನತವಾಗಿ ಹೋರಾಡ್ತಾವೆ ಅಂತ ಹೇಳಿದ್ರೆ, ಈಗ ನಾನು ಕೂತ್ಕೊಂಡು ಜುಮ್, ಈಗ ಇವರು ಚೇತನ್ ಸರ್ ಆ ದಿನಗಳಲ್ಲಿ ಹೀರೋ ಬಂದಿದ್ದೇನೋ, ಈಗ ಮಾತಾಡ್ತಾ ಇರೋದೇನೋ, ಈ ಪೂರ್ವ ಪಶ್ಚಿಮ ಅನ್ಕೊಂಡ್ಬಿಟ್ಟು ನಾನು ಕೂತ್ಕೊಂಡು ಸುಮ್ಮನೆ ಕಜ್ಜಾಗಿದೆ. ಆದರೆ ಒಳ್ಳೆ ಸ್ಪೀಚ್ ಮಾಡಿದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಹೆಸರು ಅಜರಾಮರವಾಗಿ ಭಾರತ ದೇಶದಲ್ಲಿ ಉಳಿಲಿ ಅಂತ ಆಶಿಸ್ತೇನೆ. ಆಮೇಲೆ ಮಾವಳ್ಳಿ ಶಂಕರ್ ಅವ್ರಿಗೆ ತಮ್ಮ ಬಿಸ್ನೆಸ್ ಹೋಗಿಲ್ಲ, ದುಡ್ಡು ಮಾಡಕ್ ಹೋಗಿಲ್ಲ, ದುಡ್ಡಿಂದ ಹೋಗಿಲ್ಲ, ಹೋರಾಟನ ಜೀವನ ಹಾಕೊಂಡಿದ್ದೀರಾ. ನೀವು ಇಲ್ಲಿ ಮುಂದಿನ ದಿನ 100 ವರ್ಷ ಬದುಕಿ ಇರುವಷ್ಟು ಕಾಲ ಮುಂದಿನಲ್ಲೂ ಮಾವಳ್ಳಿ ಶಂಕರ್ ಅಂತ ಕರ್ನಾಟಕ ರಾಜ್ಯದಲ್ಲಿ ಹೆಸರು ಅಜರಾಮರಾಗಿ ಉಳಿಲಿ ಅಂತ ಹೇಳ್ತಾ, ವೇದಿಕೆ ಮೇಲೆ ಕುಳಿತಿರೋಂಥ ಎಲ್ಲರಿಗೂ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತಾ, ಎರಡು ಮಾತನಾಡಲು ಅವಕಾಶ ಕೊಟ್ಟಂತಹ ನನ್ನ ಶ್ರೀರಂಗನವರು ಹಾಗೂ ಕುಟೇರಿ ಅಶ್ವಥ್ ಅವರು ಹಾಗೂ ದಿನಚಂದ್ರ ಅಂಬರೀಶ್ ಅವರು ಹಾಗೂ ನನ್ನ ಯುವ ಮಿತ್ರನಾದಂಥ ಶಿವಕುಮಾರ್ ಅವರು ಎಲ್ಲರಿಗೂ ಧನಿಸ್ತಾ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್. ಜೈ ಜೈ ಕರ್ನಾಟಕ, ಜೈ ಭೀಮ್.